ಇವತ್ತು ನಾವು ಹಾಗಲಕಾಯಿದು ಎರಡು ರೀತಿಯ ಪಲ್ಯ ಮಾಡುವ. ಈಗ ಮೊದಲನೇದಾಗಿ ಹಾಗಲಕಾಯಿ ತಗೊಳ್ಬೇಕು. ಇದು ನಮ್ಮ ಊರಲ್ಲಿ ಬೆಳೆದ ಹಾಗಲಕಾಯಿ ಆದ ಕಾರಣ ಸ್ವಲ್ಪ ಕಹಿ ಇರ್ತದೆ ಇದು. ಹಾಗೆ ಇದನ್ನು ಹೇಗೆ ಪಲ್ಯ ಮಾಡೋದು ನೋಡುವ. ಹಾಗಲಕಾಯಿಯನ್ನೆಲ್ಲ ತೊಳೆದಾದ ಮೇಲೆ ಹೀಗೆ ಕೊರ್ಕೊಳ್ಬೇಕು. ಅದನ್ನು ಬೀಜವನ್ನೆಲ್ಲ ತೆಗೆದು ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡಿಕೊಳ್ಳಬೇಕು. ನೋಡಿ, ಈ ಥರ ಉದ್ದಕ್ಕೆ ಸೀಳಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಳ್ಳಬೇಕು. ಇದು ಆರೋಗ್ಯಕ್ಕೂ ಒಳ್ಳೆಯದಲ್ಲ ಹಾಗಲಕಾಯಿ. ಈ ರೀತಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಳ್ಳಿ. ನೋಡಿ, ಈಗೆಲ್ಲ ಹಾಗಲಕಾಯಿ ಕಟ್ ಮಾಡಿ ಆಯಿತು. ನೋಡಿ ನೋಡಿ ಹೋಳುಗಳೆಲ್ಲ ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡದ್ದು. ಮತ್ತು ಇದನ್ನೊಮ್ಮೆ ಚೆನ್ನಾಗಿ ತೊಳ್ಕೊಳ್ಬೇಕು. ಎರಡು ಬಾರಿ ತೊಳೆದ್ರೆ ಸ್ವಲ್ಪ ಕಹಿ ಅಂಶ ನೀರಲ್ಲಿ ಹೋಗ್ತದೆ. ಆಮೇಲೆ ಒಂದು ಬಾಳೆಲೆ ಬಾಡಿಸಿಕೊಂಡ್ರೆ ಇದಕ್ಕೆ ಗಾಂಧಾರಿ ಮೆಣಸು ಬೇಕು, ಅದು ಜಜ್ಜಲಿಕ್ಕೆ ಸುಲಭ. ನೋಡಿ, ಗಾಂಧಾರಿ ಮೆಣಸು ತಗೊಂಡಿದ್ದೇನೆ. ಹಸಿಮೆಣಸು ಆಗ್ತದೆ, ಆದರೆ ಗಾಂಧಾರಿ ಮೆಣಸು ರುಚಿ ಜಾಸ್ತಿ. ಗಾಂಧಾರಿ ಮೆಣಸು ಜಜ್ಜಲಿಕ್ಕೆ ಬಾಳೆ ಎಲೆ ಇದ್ದರೆ ಸುಲಭ ಆಗ್ತದೆ. ಗಾಂಧಾರಿ ಮೆಣಸನ್ನೆಲ್ಲ ತೊಟ್ಟೆಲ್ಲ ತೆಗೆದು ಇಟ್ಟುಕೊಳ್ಬೇಕು. ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಗಾಂಧಾರಿ ಮೆಣಸು ಹಾಕ್ಕೊಳ್ಳಿ. ಇದು ಸ್ವಲ್ಪ ಖಾರ ಖಾರ ಇದ್ದರೆ ರುಚಿ ಜಾಸ್ತಿ. ನೋಡಿ, ತೊಟ್ಟೆಲ್ಲ ತಕ್ಕೊಂಡು ಈ ರೀತಿ ಗಾಂಧಾರಿ ಮೆಣಸನ್ನು ರೆಡಿ ಮಾಡಿಕೊಂಡಿದ್ದೇವೆ. ಆಮೇಲೆ ಬಾಳೆಲೆಯನ್ನು ಒಂದು ಸೈಡು ಹೀಗೆ ಮಡಚಿ ಗಾಂಧಾರಿ ಮೆಣಸು ಕವರ್ ಆಗುವ ಹಾಗೆ ಮಡಚಿಕೊಳ್ಬೇಕು. ನಂತರ ಕಲ್ಲಿನ ಸಹಾಯದಿಂದ ಹೀಗೆ ಜಜ್ಜಿಕೊಳ್ಳಲಿಕ್ಕೆ ಸುಲಭ. ಚೆನ್ನಾಗಿ ಜಜ್ಜಿಕೊಳ್ಬೇಕು. ನೋಡಿ, ಹೀಗಾಯಿತು ನೋಡಿ. ಇನ್ನು ಇನ್ನೊಂದು ಬಾಣಲೆಗೆ ಈ ಕೊರೆದಿಟ್ಟ ಹಾಗಲಕಾಯಿ ಹೋಳುಗಳನ್ನು ಹಾಕಿಕೊಳ್ಬೇಕು. ನಂತರ ಈ ಜಜ್ಜಿ ಇಟ್ಟುಕೊಂಡ ಗಾಂಧಾರಿ ಮೆಣಸನ್ನು ಕೂಡ ಅದಕ್ಕೆ ಸೇರಿಸಿಕೊಳ್ಳಿ. ಹೀಗೆ ಎಲ್ಲ ಗಾಂಧಾರಿ ಮೆಣಸನ್ನು ಅದಕ್ಕೆ ಹಾಕಿಕೊಂಡಾದ ಮೇಲೆ ಈ ಬಾಳೆಲೆಗೆ ಸಹಿತ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಅದರಲ್ಲಿರುವ ಗಾಂಧಾರಿ ಮೆಣಸು ಜಜ್ಜಿದ ರಸ ಕೂಡ ಈ ಹೋಳಿಗೆ ಹಾಕ್ಕೊಂಡ್ರೆ ಆಯಿತು. ಮತ್ತು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಅದು ಮುಳುಗುವಷ್ಟು ನೀರು ಹಾಕಿಕೊಳ್ಳಬೇಕು. ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆನ್ ಮಾಡಿ. ಈಗ ಉರಿ ದೊಡ್ಡದಾಗಿ ಇರಲಿ, ಸಣ್ಣದು ಮಾಡಿಕೊಳ್ಳಬೇಡಿ. ಆಮೇಲೆ ಒಂದು ಸಲ ಮಿಕ್ಸ್ ಮಾಡಿ. ಇದಕ್ಕೆ ಒಂದೆರಡು ಹಸಿಮೆಣಸನ್ನು ಕೂಡ ಕೊರೆದು ಹಾಕ್ಕೊಳ್ಳಿ, ಯಾಕಂದರೆ ಹಸಿಮೆಣಸಿನ ಪರಿಮಳವು ಒಳ್ಳೆಯದಾಗ್ತದೆ ಇದಕ್ಕೆ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಕುದಿ ಬರುವಾಗ ಮುಚ್ಚಳವನ್ನು ತೆಗೆದು ಹುಳಿ ನೋಡಿ, ಹುಳಿ ಎಷ್ಟು ಹಾಕ್ಕೊಂಡಿದ್ದೇನೆ ನೋಡಿ, ಸ್ವಲ್ಪ ಅಡಿಕೆ ಗಾತ್ರ, ಸುಲಿದ ಅಡಿಕೆ ಗಾತ್ರದಷ್ಟು. ಮತ್ತು ಬೆಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆಯದು. ನಾನು ಈಗೆಷ್ಟು ಹಾಕಿದೆ, ಮತ್ತು ಸಿಹಿ ನೋಡಿಕೊಂಡು ಮತ್ತೆ ಪುನಃ ಬೇಕಿದ್ದರೆ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಈ ಪಲ್ಯ ಖಾರ, ಹುಳಿ, ಉಪ್ಪು, ಸಿಹಿ ಎಲ್ಲ ಇದ್ದರೆ ಒಳ್ಳೆಯದು. ಇನ್ನು ನೆಕ್ ಮುಚ್ಚಳ ಮುಚ್ಚುವಾಗ ಸ್ವಲ್ಪ ಸೆರೆ ಬಿಟ್ಟು ಮುಚ್ಚಳ ಮುಚ್ಚಿ, ಯಾಕೆಂದರೆ ಅದರಲ್ಲಿ ಕಹಿ ಅಂಶ ಜಾಸ್ತಿ ಇರ್ತದೆ, ಆಗ ಆಗ್ತದಂತೆ ಪಲ್ಯಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಸೆರೆ ಬಿಟ್ಟು ಮುಚ್ಚಬೇಕು ಅಂತ ಅಮ್ಮ ಹೇಳಿದ್ದದು. ನೋಡಿ, ಪುನಃ ಬೆಲ್ಲ ಹಾಕ್ಕೊಂಡೆ, ಅದು ಆಗಿದ್ದು ಸ್ವಲ್ಪ ಸಾಕಾಗಲಿಲ್ಲ ಮತ್ತು ಕಹಿ ಜಾಸ್ತಿಯೇ ಇತ್ತು. ಮತ್ತು ಎರಡು ಮುಷ್ಟಿ ಆಗುವಷ್ಟು ತೆಂಗಿನ ತುರಿ ಹಾಕಿಕೊಳ್ಬೇಕು. ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇಷ್ಟು ನೀರಿದ್ದರೆ ಒಳ್ಳೆಯದು, ಚೆನ್ನಾಗಿ ಬೆಂದು ಬರಲಿಕ್ಕೆ ಒಳ್ಳೆಯದು.
ಹುಳಿಯು ಸ್ವಲ್ಪ ಕಡಿಮೆ ಆಯಿತು, ಅದಕ್ಕೆ ಸ್ವಲ್ಪ ಪುನಃ ಹುಳಿ ಸೇರಿಸಿಕೊಂಡೆ. ಈಗ ಕರಿಬೇವಿನ ಸೊಪ್ಪು ಎರಡು ಕಣೆ ಹಾಕಿಕೊಳ್ಬೇಕು. ಒಮ್ಮೆ ಮಿಕ್ಸ್ ಮಾಡಿ. ಕರಿಬೇವಿನ ಸೊಪ್ಪು ಮತ್ತು ಒಗ್ಗರಣೆಗೂ ಕೂಡ ಬೇಕು. ಈಗ ಎರಡು ಕಣೆ ಹಾಕಿಕೊಳ್ಬೇಕು. ನೋಡಿ, ಇದು ನೀರೆಲ್ಲ ಆರಿ ಈ ಥರ ಆಯಿತು. ಈ ಪಲ್ಯ ಫ್ರಿಜ್ಜಲ್ಲಿ ಇಡದೆ ಕೂಡ ಎರಡು ದಿವಸಕ್ಕೆ ಹಾಳಾಗದೆ ಇಡ್ಬೋದು. ಈಗ ಒಗ್ಗರಣೆಗೆ ಒಂದು ಮುಷ್ಟಿ ಉದ್ದಿನಬೇಳೆ, ಮುಕ್ಕಾಲು ಮುಷ್ಟಿ ಸಾಸಿವೆ, ಅದು ಮುಳುಗುವಷ್ಟು ತೆಂಗಿನೆಣ್ಣೆ, ಒಲೆ ಮೇಲಿಟ್ಟು ಅದು ಚಟಪಟ ಆಗಲಿಕ್ಕೆ ಬಿಟ್ಟುಬಿಡಿ. ಈಗ ಎರಡು ಕಣೆ ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಕೂಡ ಚಟಪಟ ಸಿಡಿಯುವಾಗ ಹಾಕಿಕೊಳ್ಳಿ. ಅದನ್ನು ಪಲ್ಯಕ್ಕೆ ಸೇರಿಸಿ. ನೋಡಿ, ಘಮ ಘಮ ಪರಿಮಳದ ಹಾಗಲಕಾಯಿ ಪಲ್ಯ. ಇದು ನಮ್ಮ ಅಜ್ಜಿ ಅಮ್ಮ ಎಲ್ಲ ಈ ಥರ ಮಾಡ್ತಿದ್ರು. ನೋಡಿ, ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ಪಲ್ಯ ರೆಡಿ ಆಯಿತು. ನೋಡಿ, ಅನ್ನಕ್ಕೆ ತುಪ್ಪ ಹಾಕಿ ಪಲ್ಯ ಸೇರಿಸಿ ಊಟ ಮಾಡಿದರೆ ರುಚಿಯೋ ರುಚಿ. ಈ ಪಲ್ಯ ಯಾವ ದೋಸೆಗಾಗಲಿ ಮೊಸರನ್ನಕ್ಕೆಲ್ಲ ಹೇಳಿ ಮಾಡಿಸಿದ ಪಲ್ಯ. ನೀವು ಮಾಡ್ತೀರಲ್ಲ? ಈಗ ಇನ್ನೊಂದು ರೀತಿಯ ಪಲ್ಯ ಮಾಡೋದು ಹೇಗೆ ಅಂತ ನೋಡುವ. ಇದಕ್ಕೆ ನಾನೀಗ ಎರಡು ಹಾಗಲಕಾಯಿ ತಗೊಂಡಿದ್ದೇನೆ. ಇದು ಕೂಡ ಅದರಾಗೆ ಸಣ್ಣಕ್ಕೆ ಕಟ್ ಮಾಡಿಕೊಳ್ಳೋದು, ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡಿಕೊಳ್ಳೋದು, ಬೀಜ ಎಲ್ಲ ತೆಗೆದು. ನೋಡಿ, ಬೀಜ ಎಲ್ಲ ತೆಗೆದು ಹೀಗೆ ಸಣ್ಣಕ್ಕೆ ಕಟ್ ಮಾಡಿಕೊಳ್ಳೋದು. ಇದು ಕೂಡ ಅದರಾಗೆ ಎರಡು ಸಲ ತೊಳಿಲಿಕ್ಕೆಲ್ಲ ಉಂಟು. ನೋಡಿ, ಸಣ್ಣಕ್ಕೆ ಕಟ್ ಮಾಡಿದಾಯಿತು. ಈಗ ಇದನ್ನು ಹೀಗೆ ಚೆನ್ನಾಗಿ ತೊಳೆಯುವ. ಸ್ವಲ್ಪ ಕೈ ಅಂಶ ಎಲ್ಲ ಈ ನೀರಲ್ಲಿ ಹೋಗ್ತದೆ.
ತೊಳೆದಿಟ್ಟ ಹೋಳುಗಳನ್ನು ಈಗ ಒಂದು ಸಲ ಬಾಣಲೆಗೆ ಹಾಕಿ ಕುದಿಸಿ ನೀರು ತೆಗಿಲಿಕ್ಕುಂಟು. ಹಾಗೆ ಒಂದು ಸಲ ಬಾಣಲೆಗೆ ಹಾಕಿ ಕುದಿಸಿ ತೆಗೆಯುವ. ಅದು ಬೇಯಲಿಕ್ಕೆ ಬಿಡುವುದು ಬೇಡ, ಒಂದು ಸಲ ನೀರು ಚೆನ್ನಾಗಿ ಕೊದ್ದರೆ ಸಾಕು. ಆ ನೀರಿಂದೆಲ್ಲ ಈ ಹೋಳುಗಳನ್ನು ತೆಗೆಯುವ. ಬೆಂಕಿ ಆಫ್ ಮಾಡಿ ಹೀಗೆ ಹೋಳುಗಳನ್ನು ಈ ನೀರಿಂದ ತೆಗೆಯುವ. ಅದು ಬೆಂದಿರಲಿಲ್ಲ, ಆದರೂ ಈಗ ಒಂದು ಸಲ ನೀರು ತೆಗೆಯುವುದು, ನೀರಿಂದ ತೆಗೆಯುವುದು. ಯಾಕೆ ಅಂತ ಹೇಳಿದ್ರೆ ಅದು ಜಾಸ್ತಿ ಕಹಿ ಇರೋದು ಒಂದು ಸಲ ಹೋಗ್ತದೆ, ಅದಕ್ಕೋಸ್ಕರ. ಅದೇ ಬಾಣಲೆಗೆ ಈ ಹೋಳುಗಳನ್ನು ಹಾಕಿ ಬೇಯಲಿಕ್ಕಿಡುವ. ಅದು ಮುಳುಗುವಷ್ಟು ನೀರು ಹಾಕಿ ಬೇಯಲಿಕ್ಕೆ ಇಡುವುದು. ಮತ್ತು ಸ್ವಲ್ಪ ಹುಳಿ ನೋಡಿ, ಎಷ್ಟು ಹುಳಿ ತಗೊಂಡಿದ್ದೇನೆ ನೋಡಿ. ಉರಿ ದೊಡ್ಡದೇ ಇರಲಿ ನೋಡಿ. ಈಗ ಕುದೀತಾ ಉಂಟು, ಒಂದು ಸಲ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇನ್ನೊಂದು ಬಾಣಲೆಯಲ್ಲಿ, ಅದು ಕುದೀತಾ ಇರುವಾಗಲೇ ಇನ್ನೊಂದು ಬಾಣಲೆಯಲ್ಲಿ ನಾಲ್ಕು ಕುಮಟೆ ಮೆಣಸು ಅಥವಾ ಬ್ಯಾಡಗಿ ಮೆಣಸು ಅದನ್ನು ಹಾಕ್ಕೊಂಡು ಒಂದೂವರೆ ಮುಷ್ಟಿ ಆಗುವಷ್ಟು ಉದ್ದಿನಬೇಳೆ ಹಾಕಿಕೊಳ್ಳಿ. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ, ಅಂದರೆ ಮೂರು ಸ್ಪೂನು ತೆಂಗಿನೆಣ್ಣೆ ಹಾಕಿ ಸಣ್ಣ ಉರಿಯಲ್ಲಿ ಒಂದೂವರೆ ನಿಮಿಷ ಹುರಿಯಿರಿ, ಅಥವಾ ಮೀಡಿಯಮ್ ಉರಿಯಲ್ಲಿ. ಹಾಗೆ ಒಂದೂವರೆ ನಿಮಿಷ ಹುರಿದಾದ ಆದ ಮೇಲೆ ಇದಕ್ಕೆ ಕೊತ್ತಂಬರಿ ಬೀಜ ಹಾಕಲಿಕ್ಕುಂಟು. ನೋಡಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಬೀಜ ಹಾಕಿ, ಒಂದೊಂದು ಕಾಲು ಹಿಡಿಯಷ್ಟು ಕೊತ್ತಂಬರಿ ಬೀಜ ಹಾಕ್ಕೊಳ್ಳಿಕ್ಕುಂಟು. ಇದನ್ನು ಒಂದು ನಿಮಿಷ ಚೆನ್ನಾಗಿ ಹುರಿಯಿರಿ. ಆಮೇಲೆ ಬೆಂಕಿ ಆಫ್ ಮಾಡಿ. ಆದರೂ ಮತ್ತೊಂದು ಸ್ವಲ್ಪ ಹುರಿಯಿರಿ ಹೀಗೆ. ಇದನ್ನು ಇನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ಳಿ.
ಇಲ್ಲಿ ಆ ಹೋಳುಗಳಿಗೆ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ಅದು ಇನ್ನೊಂದು ಒಲೆಯಲ್ಲಿ ಬೇಯ್ತಾ ಇರ್ತದಲ್ಲ, ಹಾಗಾದ ಕಾರಣ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ಸ್ವಲ್ಪ ನೀರು ಬೇಕಾಗ್ತದೆ, ಅದು ಬೆಂದಿರಲಿಲ್ಲಲ್ಲ, ಹಾಗೆ ಸ್ವಲ್ಪ ನೀರು ಹಾಕಿಕೊಳ್ಳಿ. ಪುನಃ ಆಗ ಮಸಾಲೆ ಹುರಿದ ಬಾಣಲೆಗೆ ಎರಡು ಹಿಡಿ ಕಾಯಿ ಹಾಕಿಕೊಳ್ಳಿ. ನೋಡಿ, ತೆಂಗಿನಕಾಯಿ ತುರಿದದನ್ನು ಹಾಕಿ. ಈಗ ಅದನ್ನು ಸಣ್ಣ ಉರಿಯಲ್ಲಿ ಅಥವಾ ಮೀಡಿಯಮ್ ಉರಿಯಲ್ಲಿ ಒಂದು ನಿಮಿಷ ಹುರಿಯಿರಿ. ಈ ಇನ್ನೊಂದು ಒಲೆಯಲ್ಲಿ ಕೂಡ ಆಗಾಗ ಮಿಕ್ಸ್ ಮಾಡಿಕೊಂಡಿರಿ, ತಳ ಹಿಡಿಯದಿರಲಿ. ನೋಡಿ ಹೀಗೆ. ಅದಕ್ಕೆ ಇನ್ನೂ ಬೆಲ್ಲ ಹಾಕಿ ಆಗಲಿಲ್ಲ, ಎರಡರನ್ನು ಒಟ್ಟೊಟ್ಟಿಗೆ ಮಿಕ್ಸ್ ಮಾಡಿಕೊಂಡಿರಿ. ತೆಂಗಿನ ತುರಿ ಸ್ವಲ್ಪ ಪರಿಮಳ ಬರುವಲ್ಲವರೆಗೆ ಹುರಿಬೇಕಾಗ್ತದೆ. ಸ್ವಲ್ಪ ಡ್ರೈ ಆದಾಗ ಆಗ್ತದೆ. ಆಗ ಉರಿ ಆಫ್ ಮಾಡಿಕೊಳ್ಳಿ. ನೋಡಿ, ಪರಿಮಳವು ಬರ್ತದೆ. ಸ್ವಲ್ಪ ಹುರಿದಾಗೆ ಚೆಂದ ಆಗ್ತದೆ. ಈಗ ಆ ಹೋಳುಗಳಿಗೆ ಬೆಲ್ಲ ಹಾಕಿಕೊಳ್ಳುವ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿಕೊಳ್ಳಿ. ಸ್ವಲ್ಪ ಇದಕ್ಕೆ ಸಿಹಿ, ಹುಳಿ, ಉಪ್ಪು, ಖಾರ ಎಲ್ಲ ಇರ್ತದೆ, ಅದಾಗ ರುಚಿಯಾಗ್ತದೆ. ಆಗಿನ ಪಲ್ಯದಷ್ಟು ಖಾರ ಅಲ್ಲ ಇದು, ಅದಕ್ಕಿಂತ ಸ್ವಲ್ಪ ಖಾರ ಕಡಿಮೆ. ಹಾಗೆಂತೇಳಿ ಸ್ವಲ್ಪ ಖಾರವೂ ಇದ್ದರೆ ರುಚಿ. ಈ ಪಲ್ಯ ಚಪಾತಿಗೆ, ದೋಸೆಗೆ, ಮೊಸರನ್ನಕ್ಕೆ ಕೂಡ ಒಳ್ಳೆಯದಾಗ್ತದೆ. ಸ್ವಲ್ಪ ಹೊತ್ತಾಗುವಾಗ ಬೆಲ್ಲ ಎಲ್ಲ ಕರಗಿ ಹೋಳು ಕೂಡ ಬೆಂದು ಹೀಗಾಯಿತು. ಈಗ ಹುರಿದಿಟ್ಟ ಮಸಾಲೆಯನ್ನೆಲ್ಲ ಮಿಕ್ಸಿಗೆ ಹಾಕಿಕೊಳ್ಳಿ. ಸಣ್ಣ ಜಾರಲ್ಲಿ ಹುಡಿ ಮಾಡಿಕೊಂಡ್ರೆ ಆಯಿತು. ತರಿ ತರಿ ಹುಡಿ ಮಾಡಿಕೊಂಡ್ರೆ ಸಾಕು. ನೈಸ್ ರುಬ್ಬು ಹುಡಿ ಮಾಡೋದು ಬೇಡ, ನೀರು ಹಾಕಲಿಕ್ಕಿಲ್ಲ, ಹುಡಿ ಮಾಡಿದರೆ ಸಾಕು ತರಿ ತರಿಯಾಗಿ. ನೋಡಿ ಹೀಗಾಯಿತು. ನೋಡಿ ಈಗ ನೋಡಿ ತರಿ ತರಿಯಾಗಿ ಹುಡಿ ಮಾಡಿಕೊಂಡದ್ದು. ಇದಕ್ಕೆ ಆಗ ಸ್ವಲ್ಪ ಹುರಿದಿಟ್ಟ ಕಾಯಿಯನ್ನು ಕೂಡ ಹಾಕ್ಕೊಳ್ಳಿ. ಎಲ್ಲ ಕಾಯಿಯನ್ನು ಹಾಕಿ.
ಮಿಕ್ಸಿಯಲ್ಲಿ ಒಮ್ಮೆ ಪುಡಿ ಪುಡಿಯಾಗಿ ಆಗುವಾಗೆ ರುಬ್ಬಿಕೊಂಡು ಬಂದರೆ ಆಯಿತು, ನೀರು ಹಾಕಲಿಕ್ಕಿಲ್ಲ. ಈಗ ಈ ಬೆಂದ ಹೋಳಿಗೆ ನೋಡಿ, ಎಲ್ಲ ಬೆಂದಿದೆ ನೋಡಿ ಇದು. ಈ ಹೋಳಿಗೆ ಈ ಹುಡಿಯನ್ನು ಮಸಾಲೆ ಮಿಕ್ಸನ್ನು ಹಾಕಿಕೊಂಡ್ರೆ ಆಯಿತು. ಹೀಗೆ ಮಿಕ್ಸ ಚೆಂದಾಕಿ ಮಿಕ್ಸ್ ಮಾಡಿ. ಇದು ಕೊತ್ತಂಬರಿ, ಉದ್ದಿನಬೇಳೆ, ತೆಂಗಿನ ತುರಿ ಹುರಿದದ್ದು ಎಲ್ಲ ಹಾ ಇದಕ್ಕೆ ಹಾಕುವಾಗ ಚೆಂದ ಪರಿಮಳ ಬರ್ತದೆ. ಈಗ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಸಣ್ಣ ತುಂಡು ಮೆಣಸು, ಒಂದು ಮೆಣಸನ್ನೇ ಎರಡು ತುಂಡು ಮಾಡಿ ಹಾಕಿದರೂ ಆಗ್ತದೆ. ಅದು ಮುಳುಗುವಷ್ಟು ತೆಂಗಿನೆಣ್ಣೆ. ಅದು ಚಟಪಟ ಅಂತ ಆಗುವಾಗ ಅದಕ್ಕೆ ಬೇವಿನ ಸೊಪ್ಪನ್ನು, ಕರಿಬೇವಿನ ಸೊಪ್ಪನ್ನು ಹಾಕಿಕೊಳ್ಳಿ. ಅದನ್ನು ಪಲ್ಯಕ್ಕೆ ಸೇರಿಸಿಕೊಂಡ್ರೆ ರುಚಿಕರವಾದ ಹಾಗಲಕಾಯಿ ಪಲ್ಯ. ಇದು ಮಸಾಲೆ ಹಾಕಿ ಮಾಡಿದ ಪಲ್ಯ. ಇದು ಚ ಯಾವುದಕ್ಕಾದರೂ ರುಚಿಯಾಗ್ತದೆ. ಇಡ್ಲಿ ತಿನ್ನೋದಾದರೂ ಕೂಡ ಒಳ್ಳೆಯದಾಗ್ತದೆ. ಇದು ಎರಡು ಮೂರು ದಿವಸಕ್ಕೂ ಕೂಡ ಹಾಳೇ ಆಗುವುದಿಲ್ಲ. ಬಿಸಿ ಮಾಡೋದು ಬೇಡ. ಫ್ರಿಜ್ಜಲ್ಲಿಟ್ಟರೆ ತುಂಬ ದಿವಸಕ್ಕೆ ಬಾಳಿಕೆ ಬರುತ್ತದೆ. ಹದಿನೈದು ಇಪ್ಪತ್ತು ದಿವಸಕ್ಕೂ ಕೂಡ ಫ್ರಿಜ್ಜಲ್ಲಿ ಉಳಿತದೆ.